ಅವಾಗ ಅಲ್ಲಿ ನಡ್ಕ ಬಂದದ್ದು, ಬ್ರಿಡ್ಜ್ ಆಗ್ತಿತ್ತು ಅವಾಗ. ಅಲ್ಲ, ದೋಣಿ ಮೇಲೆ ಬರಲಿಲ್ಲ. ಅಡಿಲ್ಲ ಅಡಿಲ್ಲ. ಹಾಂ ಹಾಂ. ಮತ್ತು ಇಂಥದ್ದೆಲ್ಲ ಪ್ಯಾಟಿಲೆಲ್ಲ ನೋಡೋಕೆ ಸಿಗೋದಿಲ್ಲ. ನೀವೆಲ್ಲಂತ ದೇವಸ್ಥಾನಕ್ಕೆ ಹೋಗಿ ಬಂದ್ರೇನಾ?
ಯಾರು ನಾವು?
ಹಾಂ, ಸಂತೆಗೆ ಹೋಗಿರಾ?
ಇಲ್ರಿ, ಸಂತೆ ಹೋಗಿದ್ದೆ. ಹೌದು.
ದೇವಸ್ಥಾನಕ್ಕೆ?
ದೇವಸ್ಥಾನಕ್ಕೆ ಬೆಳಿಗ್ಗೆ ಹೋಗಿ ಬಂದಿತ್ತು.
ಹಾಂ, ನಾನು ಬಂದಿದ್ದೆ, ಬ್ರಿಡ್ಜ್ ಮೇಲಿದ್ದೆ.
ಬ್ರಿಡ್ಜ್ ಮೇಲೆ ಇದ್ದೀರಾ?
ಹೌದು.
ಆಯ್ತು, ನಾ ಬರ್ತಾ ಇರ್ತೇನೆ, ನೀವು ಬರ್ತಾ ಇರ್ರಿ. ಹಾಂ.
ಅಲ್ಲ, ಅಲ್ಲಿ ಎಲ್ಲಿ ಅಲ್ಲಿ ಎಂಡಿಗೆ ಬರಲಾ?
ಇಲ್ಲ, ಕನ್ನಡ ಕನ್ನಡ ಶಾಲೆ ರೋಡ್ ಯಾವ್ದು ಹೇಳಿ ನೀವು.
ಅಲ್ಲ, ಈಗ ಅಲ್ಲಿವರೆಗೆ ಗಾಡಿ ಬರ್ತದೆ.
ಕನ್ನಡ ಶಾಲೆಗೆ ಹೋಗೋದು.
ಬ್ರಿಡ್ಜ್ ಹತ್ರ ಗಾಡಿ ಇಟ್ಟು ಇಳ್ಕೊಂಡು ಬರ್ಬೇಕಾ?
ಹಾಂ, ಇಳ್ಕೊಂಡು ಬರ್ಬೇಕು, ಹೌದು, ಇಳ್ಕೊಂಡು ನಡ್ಕೊಂಡು ಬರ್ಬೇಕು. ನಾವು ಬರ್ತಾ ಇರ್ತೇನೆ ನಿಮ್ಗೆ.
ಆಯ್ತು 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 ಆಯ್ತು, ಸರಿ ಸರಿ ಸರಿ.
ಕನ್ನಡ ಶಾಲೆಗೆ ಹೋಗೋ ರೋಡ್ ಯಾವ್ದು ಕೇಳಿ ನೀವು, ಬಂದೆ ನಾನು.
ಆಯ್ತು ಆಯ್ತು ಆಯ್ತು. ಅವಾಗ ಅಲ್ಲಿ ನಡ್ಕ ಬಂದದ್ದು, ಬ್ರಿಡ್ಜ್ ಆಗ್ತಿತ್ತು ಅವಾಗ. ಅಲ್ಲ, ದೋಣಿ ಮೇಲೆ ಬರಲಿಲ್ಲ, ನಡ್ಕ ಬಂದಿದ್ದೆ. ಅಲ್ಲಿ ಗಾಡಿ ಅಲ್ಲೇ ಇಟ್ಟು ನಡ್ಕೊಂಡು ಬಂದಿದ್ದೆ, ಗಾಡಿ ಬೀಳಲಾಗಿತ್ತು. ಹಾಂ ಹಾಂ ಹಾಂ. ಅಡಿಲ್ಲ ಅಡಿಲ್ಲ. ಹಾಂ ಹಾಂ ಹಾಂ. ಹಳ್ಳೀಲಿ ಮತ್ತು ಇಂಥದ್ದೆಲ್ಲ ಪ್ಯಾಟಿಲೆಲ್ಲ ನೋಡೋಕೆ ಸಿಗೋದಿಲ್ಲ.
ಸಾಲಿ ತಗೊಬರ್ಬೇಕಾಯ್ತು ಸಾಲಿ.
ಹಾಂ ಹಾಂ, ಅಲ್ಲೆಲ್ಲ ಮಾಡಿದೆ. ದೋಣಿ ಮೇಲೆ ಎಷ್ಟು ಲೋಡ್ ತರಬೇಕಾಗೋದು ಅಂದರೆ ಎಷ್ಟು ಸಲ ಒಂದು ಮನೆ ಕಟ್ಟುದಿರ.
ಹ್ಞೂ ಮನೆ ಅಂದರೆ ಮೂರು ನಾಲ್ಕು ಸಾವಿರ ಕಲ್ಲು ಇರ್ತದೆ.
ಅದೇ
ಅದೇ ಒಂದು ನೂರು ನೂರು ಕಲ್ಲು ಹಪ್ಕತ್ತದ.
ಅದೇ. ಅಲ್ಲ, ನೂರು ಕಲ್ಲು ತರಬೇಕು ಅಂದರು ಹಾಂ, ಒಂದು ದೋಣಿ ಮೇಲೆ ನೂರು ಕಲ್ಲು ಹೊತ್ತದ್ಯಾ?
ಹಾಂ, ಬರ್ತದೆ.
ಹಾಂ, ಕಮ್ಮಿ ಅಂದ್ರೆ ಒಂದು ಹತ್ತು ದೋಣಿನವರು ತರ್ಬೇಕೇನು, ಹೆಚ್ಚಾಗ್ತದೆ.
ಹತ್ತು ಕಲ್ಲು ಹೆಚ್ಚಾಗ್ತದೆ.
ಅದೇ. ನೀವೆಲ್ಲಂತ ದೇವಸ್ಥಾನಕ್ಕೆ ಹೋಗಿ ಬಂದ್ರೇನಾ?
ಯಾರು ನಾವು?
ಹಾಂ, ಸಂತೆಗೆ ಹೋಗಿರಾ?
ಇಲ್ರಿ, ಸಂತೆ ಹೋಗಿದ್ದೆ. ಹೌದು.
ದೇವಸ್ಥಾನಕ್ಕೆ?
ದೇವಸ್ಥಾನಕ್ಕೆ ಬೆಳಿಗ್ಗೆ ಹೋಗಿ ಬಂದಿತ್ತು.
ಹಾಂ, ಆಚೆಗೇನವ್ರ ಮನೆ ಇಲ್ಲಿ ಇಲ್ಲಿ ಹಾಂ ಕಡೆಗೆ ಅಂಗನವಾಡಿ ಎಲ್ಲದ?
ಹ್ಞೂ.
ಅಲ್ಲ, ಈಗ ಒಂದು ಕೆಲಸ ಮಾಡುವ, ಈಗ ಹೇಗೂ ಹೋಗಕ್ಕೆ ಮಾಡ್ತದಲ್ಲ, ಅದಕ್ಕೆ ಹೋಗಕ್ಕೆ ದಾರಿ ಮಾಡಿಕೊಡುವ.
ಹೊರ್ಗಾಕ್ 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 ಬಿಡುವ.
ಅಲ್ಲ,
ಇಲ್ಲೆಲ್ಲ ಗುರ್ತ ಮಾಡಿ ಅದೇ ಒಳಗೋಯ್ತು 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 ಎದೆ ಹೋಗ್ತಾ
ಎಲ್ಲ ಹೇಳಿ,
ಇದೆ ಒಳಗೋಯ್ತರಿ.
ಇದೆ. ಅದು ಒಳಗೋಯ್ತು, ಅದು ಒಳಗೋಯ್ತು, ಅದು ಅದೇ ಅದು ಹಾಂ ಒಳಗೋಯ್ತು.
ಇದ್ರ ಒಳಗೆ ಇಲ್ಲಿ
ಹಾಂ, ಈ ಇಲ್ಲಿತ್ತದು ಇಷ್ಟೊತ್ತು.
ಎಲ್ಲಿ ಒಳಗೆ ಹೇಳಿ?
ಹಾಂ ಹಾಂ ಹಾಂ.
ಅದು ಅಲ್ಲ, ಅದೇ ಹಾಂ ಅಲ್ಲ ಅದೇ.
ಬ್ಯಾಟ್ರಿ ಅದೇ ಬ್ಯಾಟ್ರಿ ಇದೆ.
ಹ್ಮ್ ಇದು ಬಹಳ ದೊಡ್ಡಿಲ್ಲ ಹಾವು.
ಹಾಂ, ಇವತ್ತು ದೊಡ್ಡದಿಲ್ಲ, ದೊಡ್ಡದು ಇಲ್ಲಿದ್ದದೆ ಎಲ್ಲ ಮುರ್ತದೆ ಈಗ ನೋಡಿ.
ಹೊರಗೆ ಹೋಗ್ಕೊಂಡದ
ಇಲ್ಲ ಅದೇ.
ಅದೇ ಕೆಳಗೆ.
ಅದು ತಕ ಬಂದ್ಕೊಂಡು ಯಾರಿಗೆಲ್ಲರೂ ಬಿಡೋಕ್ಕಾಗೋದಲ್ಲ, ಹಂಗೆ ಮಾಡ್ರ ಯಾರಿಗೆ ತಗೊಂಡು ಯಾರಿಗೆ ಎಲ್ಲರೂ ಬಿಟ್ಬಿಟ್ರೆ ಆಯ್ತು.
ಆಯ್ತದೆ. ಹಂಗೆ ಹಂಗೆ ಹೊರಗೆ ಬಿಟ್ಬಿಡುವಲ್ಲ.
ಅದೇ ಹಾಗಿದ್ರೆ.
ಅಲ್ಲಿ ಗದ್ದಿಲ್ಲ ಎಲ್ಲರೂ.
ಹಾಂ,
ಹ್ಮ್ ಈಗ ಹೆಂಗಂದ್ರೆ ತಗೊಂಡ್ ಬಂದು ಹಿಂಗೆ ಮನೆ ಹೊರಗೆ ಬಿಡ್ಬೇಕಾ ಅಥವಾ ಸ್ವಲ್ಪ ದೂರ ಆಚೆ?
ಅದೇ
ಹೌದು, ಸ್ವಲ್ಪ ದೂರ.
ಸ್ವಲ್ಪ ದೂರ.
ಎಷ್ಟು ದೂರ ದೂರ ಅಂದ್ರೆ ಹೊರಗೆ ಬಿದ್ದಿ ಹೋಗುವಂಗ್ ಮಾಡ್ಕೊಡ್ಬೇಕು ಏನಾದ್ರೆ ಅದು ಮಾಡ್ಕೊಡ್ತಾರೆ.
ಮೊನ್ನೆ ಮೊನ್ನೆ ಹರಿತ ಒಣಗೆಲ್ಲ.
ಅದೇ.
ಹಾಂ,
ಇಲ್ವ ಇಲ್ಲ.
ಮುಂದಾಯ್ತು ಮುಂದಾಯ್ತು.
ಅಲ್ಲ, ಬರುದಿಲ್ಲ, ಅದು ನಿಮ್ಮ ಹತ್ರ ಬರುದಿಲ್ಲ, ನಿಮ್ಮ ಹತ್ರ ಬರುದಿಲ್ಲ, ಏನು ಬರುದಿಲ್ಲ.
ಹಾ बघा. बघ बघा बघ बघ पुढे आता कर व्हिडिओ. हम्म बघ बघ. हम्म बस बस.
ಹಾವಿಗೆ ನಾ ಹಿಡಿದು ಗೊತ್ತೂ ಆಗ್ಲಿಲ್ಲ. ಹ್ಮ್
हम्म ಆಯ್ತು. ಹ್ಮ್
ಹಾವಿಗೇನು ತೊಂದರೆ ಇಲ್ಲ, ಮತ್ತೆ ನೀವು ಹೆದರ್ಕೊಂಡವ್ರಿ ಹಾವು ಪೆಟ್ಟಾಯ್ತೇನಾ ಅಂತ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಗೊತ್ತು, ನಾ ಹಿಡಿದದ್ದು ಅದು ಗೊತ್ತಾಗ್ಲಿಲ್ಲ.
ಹ್ಮ್.
ಹ್ಮ್ तशी हां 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 आराम काही.
ಹ್ಮ್ ಇಲ್ಲಿ ಗದ್ದೆ ಮಾಡೋದಿಲ್ಲ, ಮಾಡ್ತಾರಲ್ಲ.
ಮಾಡ್ತಾರೆ ನಮ್ದು.
ಹಾ,
ಆ ಥರ ಲೆಕ್ಕ ಹೌದರ್ರಿ.
ಇವತ್ತು ಒಂದೆರಡು ಜನ ಅಲ್ಲಿ ನಮ್ಮಲ್ಲಿ ಪೆಟ್ಟಾದದ್ದು ಹಾವದೆ,
ಹಾಂ
ಹ್ಞೂ
ನಾಗರಾವ್ ಪೆಟ್ಟಾಗದು, ಅದು ಟ್ರೀಟ್ಮೆಂಟ್ ಅಲ್ಲ ಅದು.
ಹಾಂ ಹ್ಞೂ
ಹಬ್ಬ ಹೇಳ್ಕೊಂಡು ನಾಗರಾವ್ ನೋಡ್ಕೊಂಡು ಕೈ ಮುಕ್ಕೊಂಡು ಹೋಗಾರ.
ಹಾಂ ಹಾಂ ಹಾಂ.
ನಿಮ್ ನೋಡಿ ಎಂತ ಚಾನ್ಸ್,
ಅಲ್ಲ, ಈಗ ಇದ್ದು ಹೌದು.
ನಿಮ್ಮ ಮನೆ ಒಳಗೆ ಹಾವು ಬಂತು.
ಹಾಂ,
ಇಲ್ಲಿ ಬಿಡ್ಬೋದು, ತೊಂದರೆ ಇಲ್ಲ, ಹೋಗ್ತದ.
ಅದೇ. ಹ್ಞೂ ಹ್ಞೂ
ಒಳ್ಳೆ ಹಿಂಡಿ ಹಿಂಡೆಲ್ಲ ಅದೇ. ಲಾಸ್ಟ್ ಒಂದ್ಸಲ ಎಷ್ಟು ಚಂದ ಹೆಡೆ ಬಿಚ್ತು ನೋಡಿ.
ಹೌದೌದು.
ಅಂತ ಏನು ಮಾಡೋದಿಲ್ಲ ಅಂತ.
ಹ್ಞೂ ಅಲ್ಲೋಡು, ಅಲ್ಲೋಯ್ತು ನೋಡಿ.
ಹಾಂ, ಅದೇ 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 ಅಚ್ಚಿಗೆ ಹೋಗ್ಕೋತದೆ ಈಗ ಅದು. ಅಚ್ಚಿಗೆ ಹೋಗ್ತದೆ, ಅಚ್ಚಿಗೆ ಹೋಗ್ತದೆ ನೀರೆಲ್ಲ ಹಾಗೆ.
ಈ ಜಡ್ಕೊಂಡು ಹೋಗ್ತದೆ, ತೊಂದರೆ ಇಲ್ಲ.
ಹಾಂ, ಅದೇ.
ಹ್ಞೂ ನೋಡ್ರಿ ಎಷ್ಟು ಜೋರು ಹೋಗ್ತದೆ. ಎಷ್ಟು ಗಂಟೆಗೆ ಇತ್ತು ಅದಕ್ಕೆ?
ಅಣ್ಣ, ಕಂಠ ಎಷ್ಟಿದ್ರೂ ಒಂದೇ, ನಾಗರಾವ್ ಅಂದಮೇಲೆ ನಾಗರಾವು.
ಹಾಂ.
ಹ್ಞೂ
ಹ್ಞೂ
ಅದು ಹಿಂದೆ ಯಾವುದೋ ಒಂದು ಕಾಲದಲ್ಲಿ ಅದು ಆಯುರ್ವೇದಿಕ್ ಔಷಧಿ ಕೊಡೋ ಸಲುವಾಗಿ ಅದೊಂದು ನಂಬಿಕೆ ಮಾಡಿಟ್ಟದ್ದು.
ಹಾಂ ಕಂಟಕ. ಹಾಂ, ಎಷ್ಟು ಕಂಟಕ ಎಷ್ಟು?
ಅಂದರೆ ಈಗ ಕಂಠ ಎರಡು ಕಂಠ ಇದ್ದರೆ ನಿಂಗೆ ಎರಡು ತಾಸು ತನಕ ಯಮ ಬಂದರೂ ಸಾಯುವುದಿಲ್ಲ.
ಹಾಂ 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 ಹಾಂ
ಅಂದರೆ ಅದು ಆ ಹಾವು ಕಚ್ಕೊಂಡಿರ್ತಾರಲ್ಲ ಅವ್ರಿಗೆ ಧೈರ್ಯ ತುಂಬುಕೆ,
ಹ್ಞೂ ಹ್ಞೂ
ಹಾಂ
ಆ ಧೈರ್ಯದಿಂದಲೇ ಅವಾಗ ಬದುಕ್ತಿದ್ರು.
ಹ್ಞೂ
ಹಾಂ
ಹೋಯ್ತಲ್ಲ.
ಹಾಂ.
ಈಗೇನು ಹಾಸ್ಪಿಟ್ಲಿಗೆ ನೀವು ಹಾವು ಕಚ್ಕೊಂಡೋದ್ರೆ ಕಂಠ ನೋಡ್ಕೊಂಡು ಔಷಧಿ ಕೊಡೋದಿಲ್ಲ, ಬ್ಲಡ್ ಟೆಸ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬ್ಲಡ್ ಟೆಸ್ಟ್ ಮಾಡಿ ಬ್ಲಡ್ನಲ್ಲಿ ಎಷ್ಟು ವೆನಮ್ ಅದೆ, ವಿಷ ಅದೆ, ಅದರ ಮೇಲೆ ಟ್ರೀಟ್ಮೆಂಟ್ ಕೊಡ್ತಾ ಹೋತ್ರು.
ಹ್ಞೂ ಹ್ಞೂ ಹಾಂ ಹ್ಞೂ. ಅದು ಅಲ್ಲಿ ಹೋಯ್ತದಲ್ಲ ಅದೇ.
ಮತ್ತು ಮೇಲೆ ಹೋಯ್ತು.
ಒಯ್ರ್ಗೆಲ್ಲ ಬೇಡ.
ಇಲ್ಲ ಇಲ್ಲ ಇಲ್ಲ, ಅದೇ ಹಿಂಡಲ್ಲೇ ಹಿಂಡಲ್ಲೇ ಇರಬೇಕು.
ಹೌದು. ಹಾಂ, ಹಿಂಡಲ್ಲೇ ಅದೇ.
ಕಾಣು. ಈಗ ಹಿಂಗೆ ಹತ್ತಿರದಲ್ಲಿ ಬಿಟ್ಟಿರೋದ್ರಿಂದ ನಿಮಗೂ ಒಳ್ಳೆಯದು, ಮೇನ್ ಹಾವಿಗೂ ಒಳ್ಳೇದು.
ಹ್ಞೂ ಹೌದು ಹೌದು.
ಪಾಪ ಅದ್ರ ಜಾಗಕ್ಕೆ ಅದು ಹೋಯ್ತದು.
ಹ್ಞೂ.
ಅದೇ ಅಲ್ಲೇ ದೇವತೆಗಳು ಎಲ್ಲ ಇದ್ದದ್ದು ಇಲ್ಲೇ.
ಹ್ಞೂ ಹ್ಞೂ.